ಹಾಯ್ ಎಲ್ಲರಿಗೂ, ನಾನಿವತ್ತು Irulli Baje ಮಾಡ್ತಾ ಇದ್ದೇನೆ. Mangalore special Irulli Baje. ಈ ರೀತಿಯಾಗಿ ಒಮ್ಮೆ Irulli Baje ಮಾಡಿ ತುಂಬಾ ಈಸಿಯಾಗಿ ಇರ್ತದೆ ನೋಡಿ. ಮೊದಲಿಗೆ Irulli Baje ಮಾಡುವಾಗ ಈರುಳ್ಳಿಯನ್ನು ಸ್ಲೈಸ್ ಆಗಿ ಕಟ್ ಮಾಡ್ಕೋಬೇಕು ನೋಡಿ. ಈ ರೀತಿಯಾಗಿ ಈರುಳ್ಳಿಯನ್ನು ಸ್ಲೈಸ್ ಆಗಿ ಕಟ್ ಮಾಡಬೇಕು ಮೊದಲಿಗೆ. ನಂತರ ನಾವು ಅದಕ್ಕೆ ಏನೆಲ್ಲ ಹಾಕಬೇಕು ಅಂತ ನಂತರ ಹೇಳ್ತೇನೆ. ಫಸ್ಟಿಗೆ ನಾವು Irulli Baje ಮಾಡಲಿಕ್ಕೆ ಈರುಳ್ಳಿಯನ್ನು ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು, ತೆಳುವಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡೋದು ಫಸ್ಟಿಗೆ ನಾವು ಈರುಳ್ಳಿಯನ್ನು ತೆಳುವಾಗಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ನಂತರ ನಾವು Irulli Bajeಯನ್ನು ಮಾಡಬೇಕಾಗ್ತದೆ ನೋಡಿ. ಇದರ ದಂಟು ಸ್ವಲ್ಪ ಈ ರೀತಿಯಾಗಿದ್ರೆ ಇದನ್ನು ಈಗ ತೆಗಿಬೇಕು ಹೀಗೆ ನೋಡಿ. ಆಗ ನಮ್ಗೆ ಅದು ಬಿಡಿಸ್ಲಿಕ್ಕೆ ಹೆಲ್ಪ್ ಆಗ್ತದೆ ನೋಡಿ. ಹೀಗೆ ತೆಗೆದು ಈರುಳ್ಳಿಯನ್ನು ತೆಳುವಾಗಿ ಕಟ್ ಮಾಡ್ಕೋಬೇಕು.
ಹಾಯ್ ಎಲ್ಲರಿಗೂ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ಈರುಳ್ಳಿ ಬಜೆ ಮಾಡುವ ಅಂತ ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಈರುಳ್ಳಿಯನ್ನು ಕಟ್ ಮಾಡ್ಕೋಬೇಕು. ಈರುಳ್ಳಿಯನ್ನು ಸ್ಲೈಸ್ ಸ್ಲೈ ಸ್ಲೈಸ್ ಆಗಿ ಕಟ್ ಮಾಡ್ಕೋಬೇಕು ಈರುಳ್ಳಿಯನ್ನು. ನೋಡಿ ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹಾಯ್ ಎಲ್ಲರಿಗೂ, ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. ಈರುಳ್ಳಿಯನ್ನು ಸ್ಲೈಸ್ ಆಗಿ ಕಟ್ ಮಾಡ್ಕೋಬೇಕು. ನಾವು ಈರುಳ್ಳಿ ಬಜೆ ಮಾಡುವಾಗ ಈರುಳ್ಳಿಯನ್ನು ಮಾತ್ರ ಸ್ಲೈಸ್ ಆಗಿ ಕಟ್ ಆಗಬೇಕು ಅದು. ನೋಡಿ, ಈರುಳ್ಳಿ ಎರಡು ಉಳಿದಿದೆ. ನಾವು ಎಷ್ಟು ಜಾಸ್ತಿ ಮಾಡೋದಾದ್ರೆ ಜಾಸ್ತಿ ಈರುಳ್ಳಿ ಹಾಕಿ ಮಾಡ್ಬೋದು, ಕಡಿಮೆ ಮಾಡೋದಾದ್ರೆ ನೀವು ಈರುಳ್ಳಿಯನ್ನು ಕಡಿಮೆ ಹಾಕ್ಬೋದು. ನನಗೆ ಅನ್ನಿಸ್ತಾ ಇದೆ ಇದು ಸಾಕು ಅಂತ. ನನಗೆ ಇದು ಸಾಕು ಅಂತ ಅನಿಸ್ತಾ ಇದೆ ಈರುಳ್ಳಿ. ಇದು ಈರುಳ್ಳಿ ಎಷ್ಟು ಸಾಕು. ನಾನು ಈರುಳ್ಳಿ ಇದು ನನಗೆ ಎಷ್ಟು ಕ್ವಾಂಟಿಟಿಯಲ್ಲಿ ನಾನು ಮಾಡಿದರೆ ಸಾಕು. ಎರಡು ಈರುಳ್ಳಿ ಉಳಿದಿದೆ ಇದು ಈರುಳ್ಳಿ ಸೈಡಲ್ಲಿ. ನೀವು ಎಷ್ಟು ಮಾಡ್ತೀರಿ ಅಷ್ಟು ನೀವು ಈರುಳ್ಳಿಯನ್ನು ಕ್ವಾಂಟಿಟಿ ಲೆಕ್ಕದಲ್ಲಿ ನೀವು ಹಾಕ್ಬೋದು. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಈರುಳ್ಳಿಯನ್ನು ಹಾಕ್ಬೋದು, ಕಡಿಮೆ ಬೇಕಿದ್ರೆ ಕಡಿಮೆ ಕೂಡ ಹಾಕ್ಬೋದು. ಸ್ವಲ್ಪ ಮಾಡೋದಾದ್ರೆ ಕಡಿಮೆ ಹಾಕಿ, ಜಾಸ್ತಿ ಬೇಕು ಅಂತ ಹೇಳಿದ್ರೆ ಜಾಸ್ತಿ ಹಾಕ್ಬೋದು. ಹಾಗೆ ಹಾಯ್ ಎಲ್ಲರಿಗೂ. ಮೊದಲಿಗೆ ನಾವು ಈರುಳ್ಳಿಯನ್ನು ಈಗ ಕಟ್ ಮಾಡಿ ಆಯ್ತಲ್ಲ, ಈಗ ಈರುಳ್ಳಿಯನ್ನು ನಾವು ಚೆನ್ನಾಗಿ ಅದನ್ನು ಕಿವುಚ್ಕೋಬೇಕು. ಈರುಳ್ಳಿಯನ್ನು ಒಂದು ಪಾತ್ರೆಗೆ ಹಾಕಿ ಈರುಳ್ಳಿಯನ್ನು ಚೆನ್ನಾಗಿ ನಾವು ಕಿವುಚ್ಕೋಬೇಕು, ಚೆನ್ನಾಗಿ ಕುದಿಸ್ಬೇಕು ಅದನ್ನು. ನೋಡಿ ಹೀಗೆ. ನೋಡಿ ಈ ರೀತಿಯಾಗಿ ಆಗ್ಬೇಕು.
ನೋಡಿ, ಹೀಗೆ ಚೆನ್ನಾಗಿ ಈರುಳ್ಳಿಯನ್ನು ಕಿವುಚ್ಕೋಬೇಕು. ಎಲ್ಲ ಬಿಡಿ ಬಿಡಿಯಾಗಿ ಆಗ್ಬೇಕು ನೋಡಿ, ಹೀಗೆ ಈರುಳ್ಳಿ ಎಲ್ಲ ಬಿಡಿ ಬಿಡಿಯಾಗಿ ಆಗ್ಬೇಕು. ಇದು ಚೆನ್ನಾಗಿ ಕಿವುಚಿದ ನಂತರ ನಾವೀಗ ಸ್ವಲ್ಪ ಮಸಾಲೆಗಳೆಲ್ಲ ಹಾಕುವ, ನಂತರ ನಾವು ಪೌಡರ್ ಹಾಕುವ. ನಾನು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ನಂತರ ಸ್ವಲ್ಪ ಚಿಲ್ಲಿ ಪೌಡರ್ ಚಿಲ್ಲಿ ಪೌಡರ್ ಹಾಕ್ತಾ ಇರೋದು. ಸ್ವಲ್ಪ ಗರಂ ಮಸಾಲ, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕ್ತಾ ಇದ್ದೇನೆ. ನಂತರ ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಶುಂಠಿ ಮತ್ತೆ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇರೋದು. ಈಗ ನಾವು ಮೈನ್ ಇಂಗ್ರೀಡಿಯೆಂಟ್ಸ್ ಹಾಕುವ. ಈಗ ನೋಡಿ, ನಾನು ಅಕ್ಕಿ ಹಿಟ್ಟು ಹಾಕ್ತಾ ಇರೋದು ಎರಡು ಸ್ಪೂನು, ಎರಡು ಮೂರು ಸ್ಪೂನು, ಒಂದು ನಾಲ್ಕು ಸ್ಪೂನು ಅಕ್ಕಿ ಹಿಟ್ಟು ಹಾಕಿದ್ದೇನೆ. ಒಂದು ಸ್ಪೂನು, ಎರಡು ಸ್ಪೂನು ನಾನು ಕಡಲೆ ಹಿಟ್ಟು ಹಾಕ್ತಾ ಇರೋದು. ಬೇಕಿದ್ರೆ ಮತ್ತೆ ನಮಗೆ ಹಾಕ್ಲಿಕ್ಕೆ ಆಗ್ತದೆ, ಆಯ್ತಾ? ಕಡಲೆ ಹಿಟ್ಟು ನಮಗೆ ಹಿಟ್ಟು ಬೇಕಿದ್ರೆ ಮತ್ತೆ ನಮಗೆ ಹಾಕ್ಬೋದು. ಸ್ವಲ್ಪ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್, ಮೈನ್ ಇಂಗ್ರೀಡಿಯೆಂಟ್ಸ್, ನಮಗೆ ರುಚಿ ಬೇಕು ಅಂತ ಹೇಳಿದ್ರೆ ಉಪ್ಪು ಹಾಕ್ಲೇಬೇಕು. ರುಚಿಗೆ ಬೇಕಾದಷ್ಟು ಉಪ್ಪು, ರುಚಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪು ಹಾಕಬೇಕು. ಇದು ಮೈನ್ ಆಗ್ತದೆ. ಉಪ್ಪು ಹಾಕದಿದ್ರೆ ರುಚಿಯಾಗಿ ಇರುವುದಿಲ್ಲ. ಸ್ವಲ್ಪ ಮಿಕ್ಸ್ ಮಾಡುವ.
ನೋಡಿ, ಈಗ ಡ್ರೈ ಡ್ರೈ ಉಂಟಲ್ಲ, ಈಗ ನಾವು ನೀರು ಹಾಕಬೇಕು. ನೀರು ನೋಡ್ಕೊಂಡು ಹಾಕಬೇಕು, ಒಮ್ಮೆಲೆ ಹಾಕಬಾರ್ದು. ನೋಡಿ, ಸ್ವಲ್ಪವೇ ಹಾಕಿದ್ದು ನಾನು ನೀರು. ಹಿಟ್ಟು ಬೇಕಿದ್ರೆ ಹಾಕ್ಬೋದು, ನಮಗೆ ಹಿಟ್ಟು ಕಡಿಮೆ ಅಂತ ಅನಿಸಿದ್ರೆ ಹಾಕ್ಲಿಕ್ಕೆ ಆಗ್ತದೆ. ಸ್ವಲ್ಪ ಹಿಟ್ಟು ನಮಗೆ ಕಡಿಮೆ ಅನಿಸ್ತಾ ಇದೆ. ಈಗ ನಾವು ಸ್ವಲ್ಪ ಕಡಲೆ ಹಿಟ್ಟು ಹಾಕುವ. ಒಂದು ಸ್ಪೂನ್ ಅಷ್ಟು ಕಡಲೆ ಹಿಟ್ಟು ಹಾಕ್ತೇನೆ. ಬೇಕಿದ್ರೆ ಮತ್ತೆ ಹಾಕ್ಬೋದು, ಹಾಗೆ ಬೇಕಿದ್ರೆ ನಮಗೆ ಮತ್ತೆ ಹಾಕ್ಲಿಕ್ಕೆ ಆಗ್ತದೆ. ಯಾವುದು ಕೂಡ ಒಮ್ಮೆಲೆ ಹಾಕಬಾರ್ದು ಅಷ್ಟೇ. ನೋಡಿ, ಈಗ ಕರೆಕ್ಟ್ ಉಂಟು. ನೋಡಿ, ಈಗ ಕರೆಕ್ಟ್ ಆಗಿದೆ. ನೀರು ಕೂಡ ಕರೆಕ್ಟ್ ಉಂಟು, ನಾವು ಹಾಕಿರುವಂತ ಫ್ಲೋರ್ಸ್ ಕೂಡ ಕರೆಕ್ಟ್ ಆಗಿ ಉಂಟು. ನೋಡಿ, ಹೀಗೆ ಸ್ವಲ್ಪ ಸ್ವಲ್ಪ ತೆಗೆದು ಹೀಗೆ ಉಪ್ಪು ಬೇಕಿದ್ರೆ ನಿಮಗೆ ಒಮ್ಮೆ ಚೆಕ್ ಮಾಡ್ಕೋಬಹುದು, ಉಪ್ಪು ಕಡಿಮೆ ಉಂಟಾ ಏನು ಅಂತೇಳಿ. ಉಪ್ಪು ಕೂಡ ಚೆಕ್ ಮಾಡಿ ಮತ್ತೆ ಕಡಿಮೆ ಆದ್ರೆ ಕಡಿಮೆ ಹಾಕ್ಬೋದು, ನಮಗೆ ಕಡಿಮೆ ಆದ್ರೆ ಹಾಕ್ಬೋದು. ನೋಡಿ, ಮಿಕ್ಸ್ ಮಾಡಿ ಎಲ್ಲ ಆಯ್ತು. ಇಷ್ಟು ಸಾಕು. ಉಪ್ಪು ನಾವು ಕಡಿಮೆ ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದು. ಯಾಕಂತ ಹೇಳಿದ್ರೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಉಪ್ಪು ಅದು ಜಾಸ್ತಿ ಆಗ್ತದೆ. ಈಗ ನಾವು ಫ್ರೈ ಮಾಡ್ಕೊಳ್ಳುವ. ಈಗ ನಾವು ನಾನು ಎಣ್ಣೆ ಬಿಸಿ ಮಾಡಲಿ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಡ್ಲಿಲ್ಲ, ಎಣ್ಣೆ ಬಿಸಿ ಮಾಡಿಟ್ಟು ನಾವು ಫ್ರೈ ಮಾಡುವ.
ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ, ಏ ಸಾರಿ ಬಾಣಲೆ ಬಿಸಿಯಾಗಿದೆ. ಈಗ ಎಣ್ಣೆ ಹಾಕುವ ನಾವು. ಎಣ್ಣೆ ಸ್ವಲ್ಪ ತುಂಬ ಹೈಯಲ್ಲಿ ಇಟ್ಟು ನಾವು ಎಣ್ಣೆಯನ್ನು ಇದು ಮಾ ಬಿಸಿ ಮಾಡಬಾರ್ದು. ಮೀಡಿಯಮಲ್ಲಿ ಇಟ್ಟೆ ಎಣ್ಣೆಯನ್ನು ನಾವು ಬಿಸಿ ಮಾಡ್ಕೋಬೇಕು. ಹಾಯ್ ಎಲ್ಲರಿಗೂ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಎಣ್ಣೆಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟೆ ನಾವು ಬಿಸಿ ಮಾಡ್ಕೋಬೇಕು. ತುಂಬ ಹೈಯಲ್ಲಿ ಇಟ್ಟು ಒಮ್ಮೆಲೆ ಬಿಸಿ ಮಾಡಬಾರ್ದು. ಎಲ್ಲ ಮಿಕ್ಸ್ ಹಾಕ್ತೀವಿ. ಎಂಚ ಎಂಚ ಬೇಗ ನೋಕು. ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಬಿಸಿಯಾಗಿದೆ ಅಂತ ಒಮ್ಮೆ ಚೆಕ್ ಮಾಡುವ. ನೋಡಿ, ಬಿಸಿಯಾಗಿದೆ. ಚಿಕ್ಕ ಚಿಕ್ಕದಾಗಿ ನೋಡಿ ಈ ರೀತಿಯಾಗಿ ಹಾಕಬೇಕು. ನೋಡಿ ಹೀಗೆ.
ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅದೀಗ ಬೇಯಬೇಕು, ಮೀಡಿಯಂ ಫ್ಲೇಮಲ್ಲಿ ಅದು ಬೇಯಬೇಕು ಚೆನ್ನಾಗಿ. ಹಾಕಿದ ತಕ್ಷಣ ಮಗುಚಿ ಹಾಕ್ಲಿಕ್ಕಿಲ್ಲ, ಅದು ಸ್ವಲ್ಪ ಬೆಂದ ನಂತರ ನಾವು ಅದನ್ನು ಮಗುಚಿ ಹಾಕ್ಬೇಕು. ಹಾಕಿದ ಹಾಕಿದ ತಕ್ಷಣ ಅದನ್ನು ಮಗುಚಿ ಹಾಕಿದ್ರೆ ಅದೆಲ್ಲ ಬಿಡಿ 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 ಆಗ್ತದೆ. ಅದಕ್ಕೆ ಸ್ವಲ್ಪ ಬೇಯ್ಬೇಕದು. ಹೈಯಲ್ಲಿ ಇಟ್ಟು ಬೇಯಿಸ್ಕೋಬಾರ್ದು, ಮೀಡಿಯಂ ಫ್ಲೇಮಲ್ಲಿ ಇಟ್ಟು ನಾವು ಬೇಯಿಸ್ಕೋಬೇಕು ಚೆನ್ನಾಗಿ. ನೋಡಿ ಹೀಗೆ ಬೇಯಬೇಕು ಚೆನ್ನಾಗಿ. ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಬೇಯಬೇಕು ಅದು. ಈಗ ನಾವು ಮಗುಚಿ ಹಾಕೋದನ್ನು ನೋಡಿ ಹೀಗೆ ಮಗುಚಿ ಹಾಕ್ಬೇಕು.
ಇದು ಚೆನ್ನಾಗಿ ಈಗ ಬೇಯಲಿ. ಇದು ಸ್ವಲ್ಪ ಮಾತ್ರ, ಒಂದು ಕಡೆ ಮಾತ್ರ ಬೆಂದಿರೋದು. ಇದು ಮೀಡಿಯಂ ಫ್ಲೇಮ್ ಅಲ್ಲಿ ಬೇಯಬೇಕು, ಇಲ್ಲದಿದ್ರೆ ಅದು ಸೀದಾ ಹೋಗ್ತದೆ, ಒಳಗಡೆ ಬೇಯುವುದಿಲ್ಲ.
ನೋಡಿ, ಇದು ಬೇಯ್ತಾ ಉಂಟು. ನೋಡಿ, Irulli Baje ಮಾಡೋದು ಹೇಗೆ ಅಂತ ಗೊತ್ತಾಯ್ತಲ್ಲ. ನೋಡಿ, ಚೆನ್ನಾಗಿ ಬೆಂದಿದೆ ಈಗ. ನೋಡಿ, ಎರಡು ಕಡೆ ಕೂಡ ಚೆನ್ನಾಗಿ ಬೆಂದಿದೆ. ಈ ರೀತಿಯಾಗಿ ಬೇಯಬೇಕು. ಮೀಡಿಯಂ ಫ್ಲೇಮಲ್ಲೇ ನಾವು ಇದನ್ನು ಬೇಯಿಸ್ಕೋಬೇಕು, ಇಲ್ಲದಿದ್ರೆ ಒಳಗಡೆ ಬೇಯುವುದಿಲ್ಲ. ಅದಕ್ಕೆ ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಈ ರೀತಿಯಾಗಿ ಬೇಯಿಸ್ಕೊಂಡ್ರೆ ಅದ್ಭುತವಾಗಿರುವಂತಹ Irulli Baje ready ಆಗ್ತದೆ. ನೋಡಿ, ಅದ್ಭುತವಾಗಿರುವಂತಹ ಒಂದು Irulli Baje ನೋಡಿ, ಕ್ರಿಸ್ಪಿ ಆಗಿರುವಂತಹ Irulli Baje ready ಆಗ್ತದೆ. ರೋಡ್ ಸೈಡ್ ಅಲ್ಲಿ Irulli Baje ಹೇಗೆ ಸಿಗ್ತದೆ, ಅದಕ್ಕಿಂತ ಒಳ್ಳೆ ಟೇಸ್ಟಿ ಆಗಿರುವಂತ ಒಂದು Irulli Baje ನೋಡಿ. ಮನೆಯಲ್ಲಿ ನಮ್ಗೆ ಹೆಲ್ದಿಯಾಗಿ ಈಸಿಯಾಗಿ ಮಾಡುವಂತ ಒಂದು Irulli Baje ready ಆಗಿದೆ. Thank you so much ಎಲ್ರಿಗೂ.